ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹೊಸ ರುಚಿ ಚುರುಮರಿ ಮಂಡಕ್ಕಿ ಅಂತಾರೆ, ಚುರುಮರಿ ಅಂತಾರೆ, ಕಡಲೆಪುರಿ ಅಂತಾರೆ. ಆ ಮಂಡಕ್ಕಿಯಿಂದ ದೋಸೆ ಮಾಡೋದನ್ನು ತೋರಿಸ್ತೀನಿ. ಮಕ್ಕಳಿಗೆ ಇಷ್ಟ ಆಕ್ಕವು, ದೊಡ್ಡವ್ರಿಗೆ ಇಷ್ಟ ಆಕ್ಕವು, ರುಚಿ ಆಗ್ತಾವು. ನೋಡಿರಿ, ಮಂಡಕ್ಕಿ ಫ್ರೆಶ್ ಮಂಡಕ್ಕಿ ತೊಗೊಂಡೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಮಂಡಕ್ಕಿ. ಅಳತಿ ಪ್ರಕಾರ ಹೇಳ್ಬೇಕಂದ್ರೆ ಯಾವ ಬೌಲಲ್ಲಿ ಮಂಡಕ್ಕಿ ತೊಗೊಂಡಿರ್ತೀವಿ, ಒಂದು ಬೌಲ್ ಮಂಡಕ್ಕಿ, ಕಾಲು ಬೌಲ್ ಚಿರೋಟಿ ರವೆ, ಕಾಲು ಬೌಲ್ ಮೊಸರು, ಇವು ಮೂರುಗಳನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಮಿಕ್ಸಿ ಜಾರಿಗೆ ಮಂಡಕ್ಕಿ ಹಾಕೇನಿ ನೋಡಿರಿ. ಒಂದು ಬೌಲ್ ಮಂಡಕ್ಕಿ ಹಾಕೇನಿ, ಇದು ಕಾಲು ಬೌಲ್ ಚಿರೋಟಿ ರವೆ. ಒಂದು ಬೌಲ್ ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಅಂದ್ರೆ ಯಾವ ಮಂಡಕ್ಕಿ ತೊಗೊಂಡಿರ್ತೇವೆ ಅದರಲ್ಲೇ ಕಾಲು ಬೌಲ್ ಮೊಸರು, ಒಂದು ಮಂಡಕ್ಕಿ, ಕಾಲು ಬಾಲ್ ಮೊಸರು, ಕಾಲು ಬಾಲ್ ಚಿರೋಟಿ ರವೆ. ಇದನ್ನು ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳೋಣ, ನುಣ್ಣಗೆ ರುಬ್ಕೊಳೋಣ. ರುಬ್ಬಿದಂಥ ಹಿಟ್ಟನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದ್ರಾಗಿದ್ದ ಹಿಟ್ಟನ್ನೆಲ್ಲ ಹಾಕ್ಕೊಳ್ಳೋಣ. 5 ನಿಮಿಷದಾಗ ಮಾಡ್ಬೋದು, ಚೆನ್ನಾಗಿರ್ತತಿ. ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬರಾಗ ರೆಡಿ ಮಾಡ್ಬೋದು, ಬೆಳಗ್ಗೆ ಟಿಫನಿ ಮಾಡ್ಬೋದು. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಸಕ್ಕರೆ ಹಾಕೋನು ಕಲರಿಗೋಸ್ಕರ.
ಸಣ್ಣಗೆ ಹೆಚ್ಚಿದಂಥ ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕನು, 1 ಇಂಚು ಶುಂಠಿ ತುರಿದು ಹಾಕನು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಬೇಕು. ನೀವು ಏನಾದರೂ ಹಾಕ್ರಿ, ಸಣ್ಣಗೆ ಹೆಚ್ಚಾಕ್ರಿ. ಒಂದು ಟೊಮೆಟೊ, ಒಂದು ಹಿಡಿ ಕೊತ್ತಂಬರಿ. ಇದಕ್ಕೆ ಕ್ಯಾರೆಟ್ ಹಾಕ್ಬೋದು, ಕ್ಯಾಬೇಜ್ ಹಾಕ್ಬೋದು, ಯಾವುದಾದ್ರೂ ತರಕಾರಿ ಹಾಕ್ರಿ, ಸಣ್ಣಕ್ಕೆ ಚಾಪ್ ಮಾಡಿ ಹಾಕಬೇಕು. ಮಕ್ಕಳು ಈ ತರಕಾರಿ ತಿನ್ನಂಗಿಲ್ಲ, ಸೊಪ್ಪು ತಿನ್ನಂಗಿಲ್ಲ ಅಂತಾರಲ್ಲ, ಈ ಥರ ಮಾಡಿಕೊಡ್ಬೇಕು ಅವ್ರಿಗೆ. ಏನಾದರೂ ಅದ್ರಾಗ ಏನು ಹಾಕಿವಿ ಅಂತ ಗೊತ್ತಾಗಂಗಿಲ್ಲ, ಸುಮ್ಮನೆ ತಿಂತಾರೆ ರುಚಿ. ಆದರೆ ರುಚಿ ಜೊತೆ ಹೆಲ್ತ್ ಕೂಡ ಮುಖ್ಯ. ಅದಕ್ಕೆಲ್ಲ ತರಕಾರಿಗಳನ್ನು ಬಳಸಿ ಅವ್ರಿಗೆ ಏನಾದರೂ ಹೊಸದು ಮಾಡಿಕೊಡ್ಬೇಕು. ಈ ಕನ್ಸಿಸ್ಟೆನ್ಸಿಗಿರಬೇಕಿದು ಕಲಸಿಂದ. ಇದೇನು ನೆನಿಬೇಕು ಅಂತೇನಿಲ್ಲ, ಆಗ ಮಾಡ್ಕೋಬೋದು. ಒಂದು 10 ನಿಮಿಷ ಇಟ್ಟಿದ್ದೆ ನಾನು. 10 ನಿಮಿಷ ಬಿಟ್ಟು ಇಲ್ಲಿ ತವಿನ ಕಾಯಕಿಟ್ಟೆ ನೋಡಿರಿ. ಈಗಾಗಲೇ ಒಂದೆರಡು ಮಾಡಿ ಕೊಟ್ಟಿದ್ದೆ ಮಗುಗೆ, ಸ್ಕೂಲಿಗೆ ಹೋದ್ನಲ್ಲ ಮಗು, ಲಂಚ್ ಬಾಕ್ಸಿಗೆ ಹಾಕಿ ಕಳ್ಸತಿ. ನಿಮಗೆ ಇವಾಗ ಅರ್ಜೆಂಟ್ ಇತ್ತಲ್ಲ, ಇವಾಗ ನಿಮಗೆ ಮಾಡಿ ತೋರಿಸ್ತೇನೆ ನೋಡಿರಿ. ಮೆತ್ತಗೆ ಹೂವಿನಂಗೆ ಆಗ್ತಾವು, ಸ್ಮೂತಾಗಿ ಸಂಜೆವರೆಗೆ ಇಟ್ಟರು ಸ್ಮೂತಾಗೇ ಇರ್ತಾವು. ಹೀಗಾಗಿ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸಿದ್ವಿ. ಇವಾಗ ಒಂದು ದೋಸೆ ನಿಮಗೆ ಮಾಡಿ ತೋರಿಸ್ತೇನೆ ನೋಡಿರಿ, ನೀವು ಮಾಡಿಕೊಳ್ರಿ. ದೊಡ್ಡ ಸ್ಪೂನ್ಲೆ ಆದ್ರೆ ಒಂದು ಸ್ಪೂನ್, ಇದು ಚಿಕ್ಕ ಸ್ಪೂನ್ ಐತಿ. ಹಿಂಗೆ ಸ್ಪ್ರೆಡ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸ್ಬೇಕು. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಒಂದೆರಡು ಸೆಕೆಂಡ್ ಬಿಟ್ಟು ತೆಗೆದು ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಿ ತಿರುಗಿಸಿ ಹಾಕಿ ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೋಬೇಕು. ಇದ್ರಾಗ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಹಾಕಿರೋದ್ರಿಂದ ರುಚಿ ಜಾಸ್ತಿ ಬರ್ತತಿ. ಎರಡೂ ಸೈಡ್ ಚೆಂದಾಗಿ ಬೇಯಿಸ್ಕೊಂಡು ಇದಕ್ಕೆ ತುಪ್ಪ ಹಚ್ಚಿ ತಿನ್ನಕ್ಕೆ ಕೊಡ್ರಿ ಮಕ್ಕಳಿಗೆ, ನೀವು ತಿನ್ನಿರಿ. ಮೇಲೆ ತುಪ್ಪ ಹಚ್ಚಿದ್ರೆ ರುಚಿ ಡಬಲ್ ಆಗ್ತತಿ, ಆರೋಗ್ಯಕ್ಕೂ ತುಪ್ಪ ಒಳ್ಳೆಯದು. ಇದ್ರ ಜೋಡಿ ಕೊಬ್ಬರಿ ಚಟ್ನಿ ತಿನ್ನಿರಿ, ಮಕ್ಕಳಿಗೆ ಟೊಮೆಟೊ ಕೆಚಪ್ ಜೋಡಿ ಕೊಡ್ರಿ, ಕೆಂಪು ಚಟ್ನಿ ಜೋಡಿ ತಿನ್ನಿರಿ, ಮೊಸರು ಹಚ್ಕೊಂಡು ಯಾವುದಾದ್ರೂ ಸೂಟೇಬಲ್ ಆಗ್ತತಿ ಇದಕ್ಕೆ. ನೋಡಿರಿ, ಮೇಲೆ ತುಪ್ಪ ಹಚ್ಚಿ ತಿಂದ್ರೆ ಬಿಸಿ ಬಿಸಿ ಚುರುಮರಿ ದೋಸೆ ರೆಡಿ ಆಯಿತು. ಈ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ.
ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ, ತಿನ್ಬೇಕು ಅನಿಸ್ತತಿ. ರೆಡಿ ಆಯ್ತು ನೋಡ್ರಿ ನಮ್ಮ ಮಂಡಕ್ಕಿ ದೋಸೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.